ಹಾಗೂ ಈ ಅದ್ಭುತವಾದಂತಹ ಸಭೆಯಲ್ಲಿ ಬಹಳ ಆಶಾದಾಯಕವಾಗಿ, ಬಹಳ ಪ್ರೋತ್ಸಾಹಕರವಾಗಿ, ಬಹಳ ಪ್ರೀತಿಯಿಂದ ನಡೆದಿರುವ ಎಲ್ಲ ನನ್ನ ಆತ್ಮೀಯ ಆವಿನಹಳ್ಳಿಯ ನಾಗರಿಕರೇ, ಕನ್ನಡ ಕಲಾಭಿಮಾನಿಗಳೇ, ಇವತ್ತು ಇಲ್ಲಿ ನಮ್ಮ ಅತ್ತಿಗೆಗೋಸ್ಕರ, ನಮ್ಮ ಗೀತತ್ತಿಗೆಗೋಸ್ಕರ ಇಲ್ಲಿ ಬಂದಿರೋದು ನನಗೆ ಸಿಕ್ಕಿರೋ ಒಂದು ಬಹಳ ದೊಡ್ಡ ಅವಕಾಶ, ಸದಾವಕಾಶ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನನಗೆ ಇಲ್ಲಿ ಕಾಣ್ತಾ ಇರೋದು ಇಲ್ಲಿ ಭರವಸೆ ಕೊಟ್ಟಿರುವಂತ, ಗೆಲುವನ್ನ ಆಗ್ಲೇ ಕೊಟ್ಟಿರುವಂತ ಕಣ್ಣುಗಳು ಕಾಣ್ತಾ ಇದಾವೆ ನನಗಿಲ್ಲಿ. ಆಶಯಗಳಿದಾವೆ. ಆದ್ರೆ ಎಲ್ಲದಕ್ಕೂ ಒಂದೇ ಒಂದು ಬಹಳ ದೊಡ್ಡ ವಿಚಾರದ ಅಗತ್ಯ ಇದೆ. ಆ ಅಗತ್ಯ ಶಕ್ತಿ ಅಂದ್ರೆ ನೀವು ಕೊಡೋ ಈ ಪವರ್ ಏನಿದೆ, ಪವರ್ ಸಿಕ್ಕಾಗ ನಿಮ್ಮ ಆಸೆಗಳು, ನಿಮ್ಮ ಆಕಾಂಕ್ಷೆಗಳು ಇವೆಲ್ಲವೂ ಕೂಡ ಅವರ ಆಸೆ ಆಗುತ್ತೆ, ಅವರ ಆಕಾಂಕ್ಷೆ ಆಗುತ್ತೆ. ಅವರ ಗೆಲುವಲ್ಲಿ ನಿಮ್ಮ ಗೆಲುವನ್ನ ಕಾಣ್ತಾರೆ. ನಿಮ್ಮೆಲ್ಲರ ಪ್ರೀತಿಯನ್ನ ಅವ್ರಿಗೆ ಬಹಳ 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 ಭರವಸೆಯಿಂದ ಅವ್ರ ಕೈಗೆ ಅವರ ಅವ್ರ ಕೈಯನ್ನ ಹಿಡಿದಿದ್ದೀರಿ. ಎಲ್ಲ ವಿಚಾರಗಳನ್ನ ಕೇಳ್ತಾ ಇದೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮ ಅತ್ತಿಗೆನ ನೋಡ್ಕೋತಾ ಇದ್ದೀರಾ, ಆದ್ರೆ ಅವ್ರ ಹೆಜ್ಜೆ ಇಡೋ ಜಾಗದಲ್ಲಿ ನೀವು ಅವ್ರ ಕೈ ಹಿಡಿದು ನಡೆಸ್ತಾ ಇದ್ದೀರಾ ಅಂತ ಹೇಳೋದು ಅಂತ ಅನ್ನೋ ವಿಚಾರನ ಕೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಹಲವಾರು ಸರ್ಕಾರಗಳು ಬರ್ತವೆ, ಹಲವಾರು ನಾಯಕರು ನಾಯಕಿಯರು ಬರ್ತಾರೆ, ಎಲ್ಲರಿಗೂ ಒಂದು ಅವಕಾಶ ಸಿಗುತ್ತೆ. ಇಲ್ಲಿವರೆಗೂ ಆಗಿರುವಂತ ವಿಚಾರ ಬೇರೆ, ಇನ್ ಮೇಲೆ ಆಗುವಂತ ಸಾಧನೆಗಳು ಬೇರೆ, ಇನ್ ಮೇಲೆ ಆಗುವಂತ ಅಭಿವೃದ್ಧಿ ಬೇರೆ, ಇನ್ ಮೇಲೆ ಆಗುವಂತ ಬೆಳವಣಿಗೆ ಬೇರೆ. ಆ ಅವಕಾಶವನ್ನ ನಿಮ್ಮಲ್ಲಿ ನಾನು ನಮ್ಮ ಗೀತತ್ಗೆ ಪರವಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮ ಸ್ನೇಹಿತರು ವಿಜಯ್ ಅವರು ಇಲ್ಲಿದ್ದಾರೆ, ಶಿವಣ್ಣ ಮಾಮ ಇದ್ದಾರೆ. ಎಷ್ಟೋ ಹಲವಾರು ದಿವಸಗಳಿಂದ ನಿಮ್ಮ ಜೊತೆ, ನಿಮ್ಮ ನಿಮ್ಮ ನಡುವೆ, ನಿಮ್ಮ ಮಧ್ಯದಲ್ಲಿ ಬೆರೆತು ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಬದುಕನ್ನ ಅವ್ರ ಬದುಕನ್ನ ಆಗಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿಯಿಂದ, ನಿಮ್ಮ ಹಾರೈಕೆಯಿಂದ, ನಿಮ್ಮ ಆಶೀರ್ವಾದದಿಂದ ನಮ್ಮ ಗೀತಕ್ಕೆ ಗೆಲ್ಲುತ್ತಾರೆ. ಗೆದ್ದಾದ್ಮೇಲೆ ಆ ಬದಲಾವಣೆಯನ್ನ, ಆ ಅವ್ರು ಮಾಡುವಂತ ಕೆಲಸವನ್ನ ನೀವೇ ಕಣ್ಣಾರೆ ನೋಡ್ತೀರಿ. ಇನ್ಮೇಲೆ ಅವ್ರಿಗೆ ಬರೀ ಗೆಲುವೇ ಇರುತ್ತೆ ಅನ್ನೋ ಒಂದು ಆಶೆ ನನಗೆ ನನಗೆ ಕಾಣ್ತಾ ಇದೆ ಇಲ್ಲಿ. ಅದಕ್ಕೆ ಕಾರಣ ಎಲ್ಲ ಸೇರೋ ನನ್ನ ಎಲ್ಲ ಪ್ರೀತಿಯ ಆ ಎಲ್ಲ ಹೆಣ್ಣು ಮಕ್ಕಳು, ಅದೊಂಥರ ಸ್ತ್ರೀ ಶಕ್ತಿ ತರ ಕಾಣ್ತಾ ಇದೆ. ಗಂಡು ಮಕ್ಕಳೆಲ್ಲ ಹಿಂದೆ ನಿಂತಿದ್ದೀರಾ. ಮುಂಚೆ ಮುಂಚೆ ಒಂದು ಮಾತಿತ್ತು, ಯಶಸ್ವಿ ವ್ಯಕ್ತಿ ಹಿಂದೆ ಒಂದು ಸ್ತ್ರೀ ಶಕ್ತಿ ಇರುತ್ತೆ ಅಂತ. ಕಾಲ ಹೋದಂಗೆ ಬದಲಾಗುತ್ತೆ, ಯಶಸ್ವಿ ಸಮಾಜದ ಹಿಂದೆ ಸ್ತ್ರೀ ಶಕ್ತಿ ಇರುತ್ತೆ ಅಂತ. ಸೊ ಆ ಶಕ್ತಿಯನ್ನ ನಾನು ಇವತ್ತು ಕಣ್ಣಾರೆ ನೋಡಿದ ತರ ಆಗಿದೆ. ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಗೀತತಿಗೆ ನಾನು ಇವಾಗ ಆಗ್ಲೇ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅವರ ಗೆಲುವಿಗೆ ನಿಮ್ಮೆಲ್ಲರ ಆಶೀರ್ವಾದ ಅತ್ಯಗತ್ಯ. ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ವಿಜಯ ರಾಘವೇಂದ್ರ.
ಹಾಡು.